ಸಹಾಯ ಮಾಡ್ರಪ್ಪ ನನಗೆ. ಸಾಯಿ ಕಟ್ತೀರಿ ನಿರಾಲಾಗಿ ಜೀವ ಬಿಡ್ದಂಗೆ ಏನಾದರೂ ಸಹಾಯ ಮಾಡಿಕೊಡಿ ನನಗೆ ಸ್ವಾಮಿ, ನಿಮ್ಮ ಪಾದ ಕವಿ.
ಶತಾಯುಷಿ ಅಜ್ಜಿಗೆ ಕಳೆದ ಮೂರು ವರ್ಷಗಳಿಂದ ಸರ್ಕಾರದ ಯಾವುದೇ ಪಿಂಚಣಿ ಯೋಜನೆಯ ಹಣ ಬಾರದೆ ಜೀವನ ನಡೆಸಲು ಕಷ್ಟಪಡುತ್ತಿರುವ ಅಜ್ಜಿಯ ಗೋಳು ಹೇಳತೀರದು. ಹುಣಸೂರು ತಾಲೂಕಿನ ಗಾವಡಗೆರೆ ಗ್ರಾಮದ ಮಲೆ ಮಹದೇಶ್ವರ ರಸ್ತೆಯ ಚಿಕ್ಕ ಮನೆಯಲ್ಲಿ ವಾಸವಿರುವ ನೂರ ಹತ್ತು ವರ್ಷಕ್ಕೂ ಹೆಚ್ಚು ವಯಸ್ಸಾದ ಪುಟ್ಟಾಲಮ್ಮ ಅವರಿಗೆ ಕಳೆದ ಮೂರು ವರ್ಷಗಳಿಂದ ಪಿಂಚಣಿ ಹಣ ಬಾರದೆ ಜೀವನ ಸಾಗಿಸಲು ಹೆಣಗಾಡುತ್ತಿದ್ದಾರೆ. ಇನ್ನು ಮೂವರು ಪುತ್ರರು, ಮೂವರು ಪುತ್ರಿಯರನ್ನ ಹೊಂದಿದ್ದ ಕಣ್ಣು ಕಾಣಿಸದ, ಕಿವಿ ಕೇಳಿಸದ ಈ ಅಜ್ಜಿಯು ಹಿರಿಯ ಪುತ್ರ ಹಾಗೂ ಓರ್ವ ಪುತ್ರಿಯನ್ನ ಕಳೆದುಕೊಂಡಿದ್ದಾರೆ. ಇನ್ನು ಓರ್ವ ಪುತ್ರ ಕೂಲಿ ಕೆಲಸ ಮಾಡಿಕೊಂಡು ಕಿತ್ತು ತಿನ್ನುವ ಬಡತನದಲ್ಲಿಯೂ ತನ್ನ ತಾಯಿಯನ್ನ ಚೆನ್ನಾಗಿ ಸಾಕುತ್ತಿದ್ದಾರೆ. ಆದರೆ ಅವರ ಬಡತನ ಅವರನ್ನೇ ಕಿತ್ತು ತಿನ್ನುತ್ತಿದೆ. ಕಿರಿಯ ಪುತ್ರನಾದ ಕೃಷ್ಣ ನಾಯ್ಕ ತನ್ನ ತಾಯಿಗೋಸ್ಕರ ಪತ್ನಿ ಲಕ್ಷ್ಮಿ ಜೊತೆಗೂಡಿ ಇವರಿಗೆ ಮಕ್ಕಳಿಲ್ಲದಿದ್ದರೂ ನನಗೆ ತಾಯಿಯೇ ಮಗು ಎಂದು ಸಾಕುತ್ತಿದ್ದಾರೆ. ಇನ್ನು ಕೃಷ್ಣ ನಾಯಕ ಅವರಿಗೂ ಸುಮಾರು ಅರವತ್ತೈದು ವರ್ಷ ವಯಸ್ಸಾದರೂ ಇಲ್ಲಿಯವರೆಗೂ ಸರ್ಕಾರದ ಯಾವುದೇ ವೃದ್ಧಾಪ್ಯ ವೇತನ ಇವರಿಗೂ ಬರುತ್ತಿಲ್ಲ. ಕಾರಣ ಅಧಿಕಾರಿಗಳು ಆಧಾರ್ ಕಾರ್ಡ್ನ ವಯಸ್ಸು ಕಡಿಮೆ ತೋರಿಸುತ್ತಿದೆ ಎನ್ನುತ್ತಾರೆ. ಇನ್ನು ಶಾಲಾ ದಾಖಲಾತಿ ನೀಡೋಣ ಅಂದ್ರೆ ಶಾಲೆಗೂ ಹೋಗಿಲ್ಲ. ಇಷ್ಟೆಲ್ಲ ಕಷ್ಟಗಳ ನಡುವೆ ತಾಯಿಯ ಆರೋಗ್ಯ ಕ್ಷೇಮವನ್ನ ನೋಡಿಕೊಳ್ಳುವುದರಲ್ಲಿ ಕಡಿಮೆ ಏನೂ ಇಲ್ಲ. ಒಂದು ಎಕರೆ ಭೂಮಿ ಇದ್ದು ಆರು ಜನ ಮಕ್ಕಳು ಈ ಅಜ್ಜಿಗೆ. ಗಂಡ ನಿಧನ ಹೊಂದಿ ಇಪ್ಪತ್ತು ವರ್ಷ ಕಳೆದರೂ ಸಹ ಇನ್ನೂ ಈ ಅಜ್ಜಿಯ ಹೆಸರಿಗೆ ಖಾತೆಯಾಗಿಲ್ಲ. ಆರು ಜನ ಮಕ್ಕಳಿಗೆ ಹಂಚಿ ಹೋದ್ರೆ ಸಿಗುವುದು ಅಲ್ಪ ಸ್ವಲ್ಪ ಭೂಮಿ. ಯಾವುದು ಬೇಡವೆಂದು ಸೊಸೆ ಲಕ್ಷ್ಮಿ ಮತ್ತು ಕಿರಿಯ ಮಗ ಕೃಷ್ಣ ನಾಯಕ ಪ್ರತಿನಿತ್ಯ ಕೂಲಿ ಮಾಡಿ ಜೀವನ ಕಟ್ಟಿಕೊಳ್ಳುತ್ತಿದ್ದಾರೆ. ಕಿತ್ತು ತಿನ್ನುವ ಬಡತನದಲ್ಲಿಯೇ ಸ್ವಾಭಿಮಾನದಿಂದ ಬದುಕಬೇಕೆನ್ನುವ ಇಂತಹ ಜೀವಗಳನ್ನ ಸರ್ಕಾರವೇ ಗುರುತಿಸಿ ಅವರ ಕಷ್ಟಗಳನ್ನ ಪರಿಹರಿಸಿದರೆ ಮಾತ್ರ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರುತ್ತದೆ ಅಲ್ಲವೇ?
ಸಹಾಯ ಮಾಡ್ರಪ್ಪ ನನಗೆ. ಸಾಯಿ ಕಟ್ತೀರಿ ನಿರಾಲಾಗಿ ಜೀವ ಬಿಡ್ದಂಗೆ ಏನಾದರೂ ಸಹಾಯ ಮಾಡಿಕೊಡಿ ನನಗೆ ಸ್ವಾಮಿ, ನಿಮ್ಮ ಪಾದ ಕವಿ ಕಿವಿನಾಗ ಅಮ್ಮ ಕಣ್ಣು ಕಾಣಿಕಿಲ್ಲ ಕಣಪ್ಪ, ಕಣ್ಣು ಕಾಣಿಕಿಲ್ಲ, ಕಿವಿ ಕೇಳಿಕಿಲ್ಲ, ಕಣ್ಣು ಕಾಣಿಕಿಲ್ಲ, ಕಿವಿ ಕೇಳಿಕಿಲ್ಲ.
ಇಲ್ಲ ಅಂತ. ಕಿವಿ ಕೇಳಿಕಿಲ್ಲ.
ಎಲ್ಲರೂ ಹೋದ್ರೆ ಕರ್ಕೊಂಡು ಹೋಗ್ಬೇಕು ಯಾರ ಮಗನೆಯ ನೋಡ್ರಪ್ಪ ನನ್ನ.
ಅವಳು ಹೊಸಕೋಟೆಗೆ ಮದುವೆ ಮಾಡಿದ್ಮೇಲೆ ಅವಳ ಗಂಡ ತೀರೋಗ್ಬಿಟ್ಟ. ಅವಳ ಗಂಡ ತೀರೋದ್ಮೇಲೆ ಅವಳಿಗೆ ಒಂದು ಪಾಪು ಹುಟ್ಟಿತು. ಆ ಪಾಪು ಹುಟ್ಟಿದ್ಮೇಲೆ ಅದನ್ನು ಕೂಡ ನಾನು ಪಾಲಕ್ಕೆ ಮದುವೆ ಮಾಡಿದೆ. ಪಾಲಕ್ಕೆ ಮದುವೆ ಮಾಡಾದ್ಮೇಲೆ ಆ ಹುಡುಗಿನೂ ಕೂಡ ಎರಡು ಮಕ್ಕಳಾದ್ಮೇಲೆ ಆ ಹುಡುಗಿನೂ ಎರಡು ಮಕ್ಕಳು ಬಿಟ್ಬಿಟ್ಟು ಸತ್ತೋಗ್ಬಿಡ್ತು. ಈಗ ಅವೆರಡು ಮಕ್ಕಳನ್ನು ಸಾಕೊಂಡು ನಾನು ಇವೆರಡು ಮಕ್ಕಳು ತಬ್ಬಲ್ ಮಕ್ಕಳು ಇವೆರಡು ಮಕ್ಕಳನ್ನು ಸಾಕ್ತಾವ್ನಿ. ಅವೆರಡು ಮಕ್ಕಳು ಅವೇ ಅಕ್ಕನ ಮಕ್ಕಳು ಮೊಮ್ಮಕ್ಕಳು, ಅವಕ್ಕೂ ಕೂಡ ತಾಯಿ ತಂದೆ ಇಲ್ಲ. ತಂದೆ ಅವನೇ ಕುಡ್ಕೊಂಡು ತಿರ್ತಾವನೆ, ಅವನು ಕೂಡ ನೋಡ್ತಾ ಇಲ್ಲ. ಅವಕ್ಕೆ ಅವು ನೋಡ್ತಾವ್ನಿ, ಇವು ನೋಡ್ತಾವ್ನಿ. ನಾಲ್ಕು ಮಕ್ಕಳನ್ನು ಕೂಡ ನಾನು ನೋಡ್ಕೊಂಡು ನಮ್ಮ ತಾಯಿ ಕೂಡ ನೋಡ್ಕೊಂಡು ನಾನು ಸಂಭಾಳಿಸ್ತಾ ಇದ್ದೀನಿ. ನನಗೆ ಇದರಲ್ಲಿ ಸರ್ಕಾರದಲ್ಲಿ ಏನೂ ಕೂಡ ನನಗೆ ಒಂದು ಸಹಾಯ ಮಾಡಿಲ್ಲ. ಇಷ್ಟು ದಿವಸ ಆದ್ರೂ ನಾನು ಯಾವುದು ಕೂಡ ನಾನು ಏನು ಮಾಡಿಸ್ಕೊಂಡಿಲ್ಲ. ನನ್ನ ಕೈಕಾಲು ಶಕ್ತಿಯಾಗವೆ, ನಾನು ಗೇಯ್ತೀನಿ ಅಂತ ನಾನು ಗೇದ್ಬಿಟ್ಟು ಮಕ್ಕಳಿಗೆ ಅಕ್ಕದಿರ್ಗೆ ಎಲ್ಲಾರ್ಗೂ ನಾನು ಬಂಧು ಬಳಕೆಲ್ಲ ನಾನು ಒಬ್ಬ ಕುಟುಂಬದಲ್ಲಿ ನಾನು ಮಾಡ್ತಾಯಿದ್ದೀನಿ. ನಾನು ಕೂಲಿ ಮಾಡಿ ನಾನು ಮಕ್ಳಿಲ್ದಿರೋ ಕೂಡ ಇಲ್ಲದೆ ಇಲ್ವಲ್ಲ ಅಂದ್ ಕೂಡ ನಮ್ಮ ಅಕ್ಕತಿರ್ ಮಕ್ಕಳು ಅವರು ಇವರು ಅಂತ ನಾನು ನೋಡ್ತಾ ಇಲ್ಲ. ಕೂಲಿ ಮಾಡಿ ಮಕ್ಕಳೆಲ್ಲ ಸಾಕ್ತಾ ಇದ್ದೀನಿ ನಾನು. ಇದರಲ್ಲಿ ನಮ್ಗೆ ಯಾವುದು ಗೌರ್ಮೆಂಟ್ನಿಂದ ಯಾವುದೂ ಸಹಾಯ ಮಾಡಿಲ್ಲ. ಒಂದು ಹೊಲಕ್ಕಾರು ಒಂದು ಜಮೀನ್ಗಾದ್ರೂ ಕೂಡ ಯಾರಿಗೂ ಮಾಡಿಕೊಟ್ಟಿಲ್ಲ ನನಗೆ. ನಮಗೆ ಅಕ್ಕಪಕ್ಕದಲ್ಲಿ ಯಾರೂ ಸಹಾಯ ಇಲ್ಲ. ನಮ್ಗೆ ಯಾರು ಕೂಡ ಒಬ್ರು ನಾನು ಮಾಡ್ತೀನಿ ಅನ್ನೋರು ಯಾರೂ ಇಲ್ಲ. ಕೂಡ ಎಲ್ಲನೂ ಎದೆ ಕೊಟ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಈ ಮಕ್ಕಳನ್ನೂ ಹೊಲ್ದ ಹತ್ರ ಜಮೀನ್ ಹತ್ರನೇ ಕರ್ಕೊಂಡೋಗಿ ಸಾಕಿ ಮಾಡ್ತಾ ಇದ್ದೀನಿ.
ಹಲೋ, ನಮಸ್ಕಾರ ಸರ್. ನಾವು ನಮ್ಮ ಅತ್ತಿಗೆ ಮಕ್ಕಳನ್ನ ತಾಯಿ ತಂದೆ ಇಲ್ಲ ಅಂದ್ಬಿಟ್ಟು ಸಾಕ್ತಾಯಿದ್ವಿ. ತಾ ಅವು ಸಾಕಿ ಮದುವೆ ಮಾಡಿ ಇವಾಗ ಅವು ತಾಯಿ ಮೂರೇ ದಿವಸ ಜ್ವರ ಬಂದದ್ದೇ ಆಯಿತು, ಸತ್ತೋದ್ರು. ಈಗ ಅವ್ರ ತಂದೆಯವರೆಲ್ಲ ಬರೀ ಕುಡುಕರು, ಏನೂ ನೋಡ್ತಾ ಇಲ್ಲ. ಮಕ್ಕಳಿಲ್ಲ ನಮಗೆ. ಮೂವತ್ತೆರಡು ವರ್ಷ ಆಯಿತು, ಇವನೇ ಸಾಕ್ತಾವಿ ಸರ್. ನಮ್ಗೆ ಏನಾದ್ರು ಒಂದು ಸಹಾಯ ಮಾಡಿ ಗೌರ್ಮೆಂಟಿಂದ.